ಕೆಪಿಸಿಸಿ ಅಧ್ಯಕ್ಷಗಾದಿ ವಿಚಾರದಲ್ಲಿ ಸಚಿವ ರಾಮಣ್ಣ ಹೇಳಿಕೆ ವಿಚಾರವಾಗಿ ಮಂಗಳೂರಿನಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಾರ್ವಜನಿಕವಾಗಿ ಇದೆಲ್ಲ ಅನಾವಶ್ಯಕ ಚರ್ಚೆಯಾಗ್ತಿದೆ. ಇಂತಹ ಹೇಳಿಕೆಗಳನ್ನು ಕೊಟ್ಟರೆ ಯಾವುದೇ ಪ್ರಯೋಜನ ಇಲ್ಲ. ಏನೇ ಇದ್ರೂ ಹೈಕಮಾಂಡ್ ಮಟ್ಟದಲ್ಲಿ ಅದನ್ನ ತೀರ್ಮಾನ ಮಾಡಬೇಕು. ಯಾರಿಗೆ ಏನೇ ವಿಷಯ ಇದ್ರೂ ಅಲ್ಲಿ ಹೇಳಿಕೊಂಡು ತೀರ್ಮಾನ ಮಾಡಿದರೆ ಒಳ್ಳೆಯದು. ಅದು ಬಿಟ್ಟು ಹೊರಗಡೆ ಹೇಳೋದ್ರಿಂದ ನಮ್ಮ ಪಕ್ಷಕ್ಕೂ ಒಳ್ಳೆಯದಲ್ಲ. ನನ್ನ ಅಭಿಪ್ರಾಯದ ಪ್ರಕಾರ ಈ ಥರ ಹೇಳಿಕೆ ಹೇಳೋದನ್ನು ನಿಲ್ಲಿಸಬೇಕು. ಹೈಕಮಾಂಡ್ ಕೂಡ ಹೇಳಿದೆ, ಯಾರೂ ಈ ಥರ ಹೇಳಿಕೆ ಕೊಡಬೇಡಿ. ಅದನ್ನು ಕೇಳಿಕೊಂಡಾದರೆ ಎಲ್ಲರೂ ಸ್ವಲ್ಪ ಶಿಸ್ತಿನಿಂದಿರಬೇಕು. ರಾಜಣ್ಣನಿಗೆ ಆಸೆ ಇದ್ದರೆ ಅದರಲ್ಲಿ ಏನು ತಪ್ಪೇ ಇಲ್ಲ. ಆದರೆ ಪಕ್ಷ ಏನು ತೀರ್ಮಾನ ಮಾಡುತ್ತೋ ಅದನ್ನು ಎಲ್ಲರೂ ಒಪ್ಪಿಕೊಳ್ತಾರೆ, ಯಾರೇ ಆದರೂ ಏನೇ ಆದರೂ ಒಪ್ಪಿಕೊಳ್ತಾರೆ ಅಂತ ಹೇಳಿದರು.
ಹ್ಮ್.
ನಿಮ್ಮ ನಡುವೆ ಇರುವ ಎಲ್ಲ ಮನಸ್ತಾಪವನ್ನು ಬಗೆಹರಿತಾ ಈಗ ಎಮ್ ಎಲ್ ಎಗಳ.
ನಮ್ದೇನ್ ಮನಸ್ತಾಪ ಏನಿಲ್ಲ, ಆ ಥರ ಏನಲ್ಲ. ನಾವು ಅದು ಮೊನ್ನೆನೇ ಹೇಳಿದ್ದೀವಲ್ಲ, ಆ, ಇದು ಒಂದು ಸರ್ಕಾರಿ ಕಾರ್ಯಕ್ರಮ ಅಂದ್ರೆ ಸರ್ಕಾರಿ ಕಾರ್ಯಕ್ರಮ ಅಂತ ನಡ್- ಅದ್ರ ಪ್ರಕಾರ ನಡಿಬೇಕು, ಯಾರ್ದೋ ಇಚ್ಛಾನುಸಾರ ಪ್ರಕಾರ ನಡಿಬಾರ್ದು. ಅದಕ್ಕೋಸ್ಕರ ನಾವು ಆ ಥರ ಮಾತಾಡೋದೇ ಹೊರತು.